ಓ ಮಲೆನಾಡಿನ ಮೈಸಿರಿ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಬಹಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ ನೋಡಿ. ಇವತ್ತಿನ ಲಾಗೊಳಗೆ ಏನೇನಾಗ್ತದ ನೋಡ್ಕೊಂಡು ಬರೋಣ ಬರ್ರಿ ನನ್ನ ಜೊತೆ. ಇಲ್ಲಿ ನೋಡಿ ವಾಚ್ ತೆಗೆದು ಬಿಟ್ಟಿದ್ದಾರೆ. ಇಲ್ಲಿ ಆ ಜಾಗ ಒಳಗೆ ಸಾಮಾನು ಇಲ್ಲ ಅಂದ್ರೆ ಹೆಂಗೆ ಅನ್ನಿಸ್ತದೆ ನೋಡಿ. ವಾಚ್ ಕಡೆ ಎಲ್ಲರೂ ನಮ್ಮ ಮನೆ ಒಳಗೆ ಎಲ್ಲರೂ ವಾಚ್ ಕಡೆ ನೋಡೋದೇ ನೋಡೋದು, ಎಷ್ಟಾಗ ಟೈಮ್ ಎಷ್ಟಾಗ ಟೈಮ. ಅಡುಗೆ ಮನ್ಯಾಗ ವಾಚ್, ದೇವ್ರ ಮನ್ಯಾಗ ವಾಚ್, ಎಲ್ಲ ಬೆಡ್ರೂಮ್ ಒಳಗೆ ವಾಚ್, ಮ್ಯಾಲೂ ಎಲ್ಲ ವಾಚ್, ಎಲ್ಲ ಕಡೆ ನಮ್ಮ ಮನೆ ಒಳಗೆ ವಾಚ್ಗೊಳಗೆ ಎಲ್ಲ ರಿಪೇರಿಗೆ ಬಂದ್ಬಿಟ್ಟಾವ. ಒಂದೇ ಸಾರಿ ರಿಪೇರಿಗೆ ಎಲ್ಲನೂ ಬಂದ್ಬಿಟ್ಟಾವ, ಒಂದು ವಾಚು ಇಲ್ಲ ಈಗ. ಮ್ಯಾಲೆ ಒಂದದ, ಈಗೆಲ್ಲ ರಿಪೇರಿ ಮಾಡ್ಕೊಂಡು ತೊಗೊಂಬಂದ್ಮೇಲೆ ನೋಡೋಣ ಏನೇನಾಗ್ತದೆ, ರಿಪೇರಿ ಆಗ್ತದೋ ಏನೋ ಹೊಸ ವಾಚ್ಗಳು ತೊಗೊಂಬರೋದಾಗ್ತದೆ ನೋಡೋಣ. ಇದ್ದಾರೆ ಇವರ ಎಷ್ಟು ದೊಡ್ಡ ವಾಚ್ ಐತೆ ನೋಡಿ ಇದು. ನಮ್ಮ ಅತ್ತೆ ನಮ್ಮ ಮನೆಯವರ ಅಮ್ಮ ಅವ್ರು ಹೇಳಿದ್ರು, ಇದು ದೊಡ್ಡ ವಾಚ್ ತಂದು ಹಾಕಪ್ಪ, ಇದೇನು ಸಣ್ಣ ಸಣ್ಣ ಅಕ್ಷರ ಅದಾವ ಕಾಣಿಸೋದಿಲ್ಲ ಏನಿಲ್ಲ ನಂಗೆ ಅಂತ ನಂದಲೇ ನಮ್ಮ ಮನೆಯವ್ರು ಎರಡು ವಾಚ್ ತೊಗೊಂಬಂದಿದ್ರು. ಮ್ಯಾಲೆ ಒಂದು ಕೆಳಗೆ ಒಂದು, ಇಲ್ಲಿ ಮ್ಯಾಲೆ ಒಂದು ಹಾಕಿದ್ದೀವಿ. ಆ ಸ್ಟಾರ್ಟ್ ಇದೆ, ಅದು ಯಾವಾಗ ಬಂದ್ ಆಗ್ತದೆ ಗೊತ್ತಿಲ್ಲ. ಆಮೇಲೆ ಎಲ್ಲ ವಾಚ್ ಸಣ್ಣ ಸಣ್ಣ ವಾಚ್ಗಳೆಲ್ಲ ಚೀಲ ಒಳಗೆ ಕಟ್ಟಿಟ್ಟಿದ್ದಾರೆ ನೋಡಿ, ರಿಪೇರಿ ತೊಗೊಂಡು ಹೋಗೋರು. ಮುಂಚೆನೇ ಎಲ್ಲ ಕೆಲಸ ಮಾಡಿರ್ತಾರೆ, ಮತ್ತು ಹೋಗುವಾಗ ಆಫೀಸ್ಗೆ ಹೋಗುವಾಗ ಗಡ್ಬಡಿ ಬೇಡ ಅಂತ ಮೊದಲೇ ರೆಡಿ ಮಾಡ್ಕೊಂಡು ಎಲ್ಲ ಕಟ್ಟಿಟ್ಟಿರ್ತಾರೆ ನೋಡಿ ಈ ರೀತಿ ಚೀಲ ಒಳಗೆ ಹಾಕಿ. ಏನು ಮಾಡ್ತೀರಾ, ಇಂಥ ಕೆಲಸ ಅದಾವೆ ನೋಡಿ ಇವ್ರದ್ದು. ನಾವು ಹೋಗೋ ಟೈಮ್ದಾಗ ಗಡ್ಬಡಿ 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 ನಮ್ದು, ಅದೆಲ್ಲೈತಿ ಇದೆಲ್ಲೈತಿ, ಅದು ಕಟ್ರಿ ಇದು ಕಟ್ರಿ, ಅದು ತಗೋರಿ ಇದು ತಗೋರಿ ಅಂತ ಗಡ್ಬಡಿ ಗಡ್ಬಡಿ ಮಾಡ್ತೇವೆ. ಇವ್ರನ್ನ ಮನೆಯವ್ರು ಅಂದ್ರೆ ಹಿಂಗೆ ಇರ್ತಾರೆ ನೋಡಿ. ರಾಮ್ಜಿ ಅವ್ರ ಶರ್ಟ್ ತೆಗೆದ್ರಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಧಾರಾವಾಹಿ ಒಳಗೆ ಅಂಬೇಡ್ಕರ್ ಅವರ ತಂದೆಯ ಹೆಸರು ರಾಮ್ಜಿ ಅಂತ ಇದೆ.
ಹ್ಞೂ ಹಾಂ,
ಅವರು ಇಂಥದನ್ನ ವಿಶೇಷ ಶರ್ಟ್ ಹಾಕ್ತಾಯಿದ್ರು.
ಅವು ಸೀರಿಯಲ್ ಒಳಗಲ್ಲ ರೀ.
ಸೀರಿಯಲ್.
ಹ್ಞೂ, ಆ ಸೀರಿಯಲ್ ಒಳಗೆ ನಾವು ಅದಕ್ಕೆ ಇದ್ರ ಹೆಸರು ಏನು ಇಟ್ಟಿದ್ದೀವಿ?
ರಾಮ್ಜಿ.
ಭಾಳ ದಿನ ನಿಂತು ತೆಗೆದ್ರಲ್ಲ,
ಓ ಮಲೆನಾಡಿನ ಮೈಸಿರಿ.
ಹಾಗೆಲ್ಲ ಮಾಡಬೇಡಿ, ನಂಗೆ ನಾಚಿಕೆ ಬರ್ತದೆ ಅದು ಹಾಡ ಕೇಳಿ. ಅದು ಆಫೀಸ್ಗೆ ಹೋಗುವಾಗ ಈಗ ಈಗ ಹಾಡ. ಹಾಂ
ಸರಿ, ನೋಡೋಣ ಮತ್ತೆ. Thank you.
ಹ್ಞೂ ಹಿಂಗೈತೆ ನೋಡಿ ನಮ್ಮ ಮನೆಯೊಳಗೆ. ಹಾಡ ಅನ್ಕೋತ ಎಂಜಾಯ್ ಮಾಡ್ಕೋತ ತಯಾರಾಗೋದು ನೋಡಿ. ಎಲ್ಲ ನೋಡ್ಕೋತಾ ಇದ್ದಾರೆ, ಎಷ್ಟು ಅದಾವ ಏನು ಅದಾವ, ಏನೇನು ಇಟ್ಕೊಳ್ಳೋದು ಏನೇನಿಲ್ಲ, ಎಲ್ಲ ತಯಾರಿ, ಎಲ್ಲ ಪ್ರತಿಯೊಂದು ಜವಾಬ್ದಾರಿ ಕೆಲಸಗಳು ನೋಡಿ ನೋಡಿ. ಇಂಥವ ಕೆಲಸ ಇರ್ತಾವೆ ನಮ್ಮ ಮನೆಯವ್ರದ್ದು ಭಾಳ. ಎಲ್ಲ ರಿಪೇರಿಗೆ ತೊಗೊಂಡು ಹೋಗೋರು ವಾಚ್ಗಳೆಲ್ಲ. ಇಲ್ಲ ಎಷ್ಟೊಂದೆಲ್ಲ ಕೈಯಾಗ ಕೈಯಾಗ ಸಾಮಾನು ಹೊತ್ಕೋತೀರ, ಇದು ಕೊಡ್ರಿ ತೊಗೋತೇನೆ ನಾ. ಇಲ್ಲಿ ನೋಡಿ ನಮ್ಮ ವಾಚ್ ರಿಪೇರಿಗೆ ಹೋಗ್ತಾ ಇದೆ ನೋಡಿ. ಈ ಫ್ರಿಜ್ ರಿಪೇರಿಗೆ ಹೋಗಿತ್ತು, ಇವತ್ತು ವಾಚ್ ರಿಪೇರಿಗೆ ಹೊಂಟದ. ಇಲ್ಲಿ ನೋಡ್ಸಾಗ್ಯಾವ, ತೆಗೆದು ತೆಗೆದು ಒಗದ್ವಿ ನಾವು ಮೊನ್ನೆ. ಲಿಂಬೆಹಣ್ಣು ಕಟ್ಟಿದ್ವಲ್ಲ ಅದಕ್ಕಾಗಿತ್ತು, ಈಗ ಇದಕ್ಕಾಗೈತೆ ನೋಡ್ರಿ.
ನೋಡಿ ಹೆಂಗೆ ಹಾರ್ತಾ ಇದಾವೆ.
ಸೌಜನ್ಯ
ಅಥವಾ ಈಗಾದರೂ ಅಂದಳು ರೀ, ನಿಮ್ಮ ಜೊತೆ ಇವಳು ಬರತ್ತ ಅಂತ, ನಿಮ್ಮ ಜೊತೆ ಇವಳು ಬರತ್ತ ಅಂತ.
ಹ್ಞೂ ಹ್ಞೂ ಬರ್ತೀನಿ.
ಯಾಕೆ ಶಾಂಭವಿ ಜೊತೆ ಅಲ್ಲೇ ಇರ್ತೀಯೇನು ಏನು? ಹೊರಗೆ ತೆಗೆದಿಟ್ಟಾರ. ಮತ್ತು ಈಗ ಶಾಂಭವಿ ಇವ್ರ ಜೊತೆ ಹೋಗ್ತಾ ಇದ್ದಾಳೆ. ಮತ್ತು ಗ್ರೇಸಾಲಿಗೆ ಒಂದು ದಿನ ರೆಸ್ಟ್ ಇವತ್ತು. ಗಾಡಿ ಬಂದದ ಅಲ್ಲಿ, ಎಷ್ಟು ಅವಸರ ಅವಸರ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದಾರೆ ನೋಡಿ. ಯಾಕಂದ್ರೆ ಅವ್ರಿಗೂ ದಾರಿ ಕೊಡಬೇಕಲ್ಲ, ಅವ್ರಿಗೂ ಟೈಮ್ ಆಗ್ತದೆ, ಅವರು ಆಫೀಸ್ಗೆ ಹೋಗೋರು ಇರ್ತಾರೆ ನೋಡಿ. ಓಕೆ ಬಾಯ್. ಇಲ್ಲಿ ನೋಡಿ, ನಮ್ಮ ಮನೆ ನೇಬರ ನಮಗೆ ಮಾವಿನ ಹಣ್ಣು ಕೊಟ್ಟಿದ್ದಾರೆ. ಅವರು ಶೋಭಾ ಫೌಂಡೆಯವರಂತ. ಅವರ ಗಾರ್ಡನ್ ಒಳಗಿನ ಮಾವಿನಕಾಯಿ. ಅವರ ಅಂದ್ರೆ ಮಾಳಿ ಅದಾರ ಅವ್ರ ಗಾರ್ಡನ್ಗೆ ಕೆಲಸ ಮಾಡೋರು. ಅವರು ಎಲ್ಲ ಮಾಳಿ ತೆಗೆದು ಎಲ್ಲ ಮಾಡಿ ಎಲ್ಲ ಇದು ಮಾಡಿದ್ದಾರೆ. ಆಮೇಲೆ ಮಾವಿನ ಹಣ್ಣು ಭಾಳ ಟೇಸ್ಟ್ ಅದಾವ, ಹುಳ ಅದು ಏನೂ ಇಲ್ಲಂತೆ. ಆಮೇಲೆ ಪಾಯಸ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳಿ ನಮ್ಗೆ ಕೊಟ್ಟೋಗಿದ್ದಾರೆ. ಭಾಳ ಅಂದ್ರೆ ಭಾಳ ಅವರಿಗೆ ಧನ್ಯವಾದ, thank you ಹೇಳ್ತೀನಿ ನಾ ನಮ್ಮ ಪರವಾಗಿ ಅವರಿಗೆಲ್ಲ. ಆಮೇಲೆ ಎಷ್ಟು ಚೆನ್ನಾಗಿ ಹಣ್ಣಾಗಿದಾವೆ ನೋಡಿ ಎಲ್ಲ, ಎಷ್ಟು ಮಸ್ತ್. ಆಮೇಲೆ ಎಷ್ಟು ಸೈಜ್ನು ಕರೆಕ್ಟ್ ಸೈಜ್ ಅದಾವ. Thank you ನಿಮ್ಗೆ. ಬೆಳಿಗ್ಗೆ ಅವರು ನಮ್ಮ ಮನೆಗೆ ಶುಗರ್ ಟೆಸ್ಟ್ ಮಾಡ್ಕೊಳಕ್ಕೆ ಬಂದಿದ್ದರು, ಟೆಸ್ಟ್ ಮಾಡ್ಕೊಂಡು ಹೋದರು. ಭಾಳ ಮಕ್ಳಿಗೆ ಹೊಗಳಿದ್ರು, ಭಾಳ ಮಾತಾಡಿ ಹೋದರು, ಅಷ್ಟು ಭೇಟಿಯಾಗಿ ಹೋದರು. ಎಷ್ಟು ಖುಷಿ ಆಯ್ತು ನನಗೆ ಅವ್ರು ನಮ್ಮ ಮನೆಗೆ ಬಂದು ಹೋಗಿದ್ದಕ್ಕೆ. ಧನ್ಯವಾದ ನಿಮ್ಗೆ. ಇವರಿಗೆ ಶೇಂಗಾ ಹುರಿದಿಟ್ಟಿದ್ದೀನಿ ನೋಡಿ. ಒಂದು ಸ್ವಲ್ಪ ಹುರಿದಿಟ್ಟೆ ಅಂದ್ರೆ ಏನು ಮಾಡ್ತಾರೆ, ನಾಲ್ಕು ನಾಲ್ಕು ಕಾಳು ನಾಲ್ಕು ನಾಲ್ಕು ಕಾಳು ತೊಗೊಂಡು ತಿಂತಾರೆ. ಮಂಜುಳಾ ನಮಗೆ ತಂದು ಕೊಟ್ಟಿದ್ಲು ಶೇಂಗಾ, ಮೊದಲು ಕೆಲಸ ಮಾಡ್ತಿದ್ಲಲ್ಲ ಅವಳು ತೊಗೊಂಬಂದಿದ್ಲು. ಅವಳು ತೊಗೊಂಬಂದಿದ್ದೆ. ಆ ಶೇಂಗಾ ತೇ ತಿಂತಾ ಇರ್ತಾರೆ, ಅವಾಗ ನೆನಪು ಬರ್ತದೆ ಅವಳದು. ನೋಡಿ ಎಲ್ಲ ಕೊಟ್ಟಿದ್ದಾಳೆ ನಮಗೆ ತೊಗೊಂಬಂದು. ನೆನಪುಗಳು ಹೆಂಗಿರ್ತಾವಲ್ಲ ನೋಡಿ, ಇಷ್ಟಪಟ್ಟು ಅವ್ರು ತಿಂತಾ ಇರ್ತಾರೆ. ಅವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಶೇಂಗಾ. ಇವರು ಆಫೀಸ್ಗೆ ಹೋದರು. ಆಮೇಲೆ ಸುಮ್ಮು ಹೋದಳು ಇವ್ರ ಜೊತೆ. ಈಗ ಸುಜಾತಾಗ ಎಲ್ಲ ರೆಡಿ ಮಾಡಿ ಇವಳಿಗೆಲ್ಲ ಸುಜಾತ ಕಟ್ಟಿ, ಇವಳು ಸುಜಾತ ಹೋಗ್ತಾಳೆ, ಈಗ ಸುಜಾತ ಕಳ್ಸ್ಕೊಡ್ತೀನಿ. ಆಮೇಲೆ ಅಪ್ಪು ಎಕ್ಸಾಮ್ಗೆ ಹೋಗೋವದಾನೆ. ಹೀಗೆ ನೋಡಿ ಒಬ್ರು ಆದಮೇಲೆ ಒಬ್ಬರು ಹೋಗ್ತಾರೆ, ಒಬ್ರು ಆದಮೇಲೆ ಒಬ್ಬರು ಅವ್ರವ್ರ ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಹಿಂಗಿರ್ತದೆ ನೋಡಿ ಮನೆ ಒಳಗೆ ಅಂತಂದ್ರೆ. ಮತ್ತೇನಂದ್ರೆ ಏನು ಮನೆ ಒಳಗೆ ಕೆಲಸಪ್ಪ, ಏನಿರ್ತದ ಅವ್ರ ಕೆಲಸ, ಏನೂ ಇರಲ್ಲ ಅಂತ ಹಂಗೆ ಅಂತಾರೆ. ಖರೆ ಎಷ್ಟು ಕೆಲಸ ಇರ್ತಾವೋ ಅದು ನಮ್ಗೆ ಗೊತ್ತದ. ಅದು ಅಪ್ಪು ಇವತ್ತು ಲಾಸ್ಟ್ ಎಕ್ಸಾಮ ನೋಡಿ, ಎಷ್ಟು ಮುಖ ಸಪ್ಪಗಾಗ್ಬಿಟ್ಟೈತೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅನ್ಸತೈತೆ ನೀ. ಎಷ್ಟು ಮುಖ ಸಣ್ಣಗೈತಿ ಏನಪ್ಪ ನಿಂದು. ಊಟನೂ ಸರಿಯಾಗಿ ಮಾಡಲಿಲ್ಲ ಏನಿಲ್ಲ, ಬೆಳಿಗ್ಗೆ ನಾಷ್ಟ ಮಾಡಿದ್ದಷ್ಟೇ. ಈ ಸಾಯಂಕಾಲ ಬರಾವ್ನಿ, ಬರುವಾಗ ಫೋನ್ ಮಾಡಿ. ಆಯ್ತಾಯ್ತು, ಸಾವಕಾಶ ಹೋಗ್ಬಾ ಆಮೇಲೆ.
ಇಲ್ಲಿ ನೋಡಿ, ನಮ್ಮ ನೇಬರ್ ಇಲ್ಲಿ ಅವರ ಅಂಗಡಿ ಅದ, ಪೂಜಾ ಅಂತ ಹೇಳಿ, ಪೂಜಾ ಮುಗಳಿಕರ್ ಅವರು. ಅವರು ಅಲ್ಲೇ ಪ ಇಲ್ಲಿ ಪಕ್ಕದಲ್ಲೇ ಒಂದು ಶಾಪ್ ಹಾಕಿದ್ದಾರೆ. ಅದಕ್ಕೆ ಮಾವಿನ ಹಣ್ಣು ಏನೋ ತೊಗೊಂಬಂದಿದ್ರಂತ ಅವರು, ಎಲ್ಲ ಇಟ್ಟಿದ್ದಾರೆ. ಆಮೇಲೆ ಮಾವಿನ ಹಣ್ಣು ಭಾಳ ಚಲೋ ಅದಾವೆ, ಕೊಡ್ಲಿ ಏನೇ ತೊಗೊಂಬಂದಿದ್ದೀವಿ ಅಂತ ಹೇಳಿ ಮಾವಿನ ಹಣ್ಣು ಕೊಟ್ಟಿದ್ದಾರೆ ನೋಡಿ. ಘಮ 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 ವಾಸ ಬರ್ತಾ ಇದ್ದಾವೆ. ಮಲ್ಲಿಕಾ ಅಂತೂ ಮಲ್ಲಿಕಾ ತೊಗೊಂಡಿದ್ದೀವಿ, ಮಲ್ಲಿಕಾನು ತೊಗೊಂಬಂದಿದ್ದೀವಿ. ಮತ್ತು ಇವು ಪೂಜಾ ಇದು ಕೊಟ್ಟು ಕಳ್ಸಿದಾರೆ. ಆಯ್ತು ಕಳಿಸ್ಕೊಡ್ರಿ ನೋಡೋಣ ಹೆಂಗದ ನೋಡ್ತೀವಿ ಅಂತ ಹೇಳಿ ಒಂದು ಬಾಕ್ಸ್ ಕೊಟ್ಟಾರ. ವಾಸನೆ ಅಂತೂ ಭಾಳ ಘಮ ಘಮ ಅದಾವ. ಆಮೇಲೆ ಫುಲ್ ರೆಡಿ ಮ್ಯಾಂಗೋ ಅದಾವ ನೋಡಿ ಇವು. ನೋಡೋಣ ಇದು ಹೆಂಗೆ ತಿಂದ ಇದು ಟೇಸ್ಟ್ ಹೆಂಗದ ನೋಡಕ್ಕೆ ಬರ್ತದೆ. ಒಂದು ಸರಿ ಮಾವಿನ ಹಣ್ಣು ಮನ್ಯಾಗ ಸ್ಟಾರ್ಟ್ ಆಯ್ತಂದ್ರೆ ಮಾವಿನ ಹಣ್ಣು ಮಾವಿನ ಹಣ್ಣು ನೋಡಿ ಇಲ್ಲಿ ನೋಡಿ. ಓಕೆ, ಈಗ ಇವರು ಬಂದಮೇಲೆ ತಿನ್ನಕ್ಕೆ ಹೇಳ್ತೀನಿ. ಇವರು ಮಲ್ಲಿಕಾ ತಿಂದಮೇಲೆ ಮ್ಯಾಂಗೋ ಮಲ್ಲಿಗೆ ಇವತ್ತು ಬೆಳಗ್ಗೆ ಶುಗರ ಅವರು ಫೋಂಡೆ ಮೇಡಮ್ ಬಂದಿದ್ರಲ್ಲ, ಅವ್ರು ಚೆಕ್ ಮಾಡಿದ್ವಿ. ಅವ್ರದ್ದು ಬೆಳಿಗ್ಗೆ ಒನ್ ಫಾರ್ಟಿ ಬಂತು. ಆಮೇಲೆ ನಾನು ಚೆಕ್ ಮಾಡಿದ್ದು ನಂದು ಒಂದು ಸೆವೆಂಟೀನ್ ಅಂತ ಬಂತು. ಆಮೇಲೆ ಸಮ ಇವ್ರದ್ದು ನಮ್ಮ ಮನೆಯವ್ರದ್ದು ಒನ್ ಸೆವೆಂಟಿ ಏಯ್ಟ್ ಅಂತ ಬಂತು ನೋಡಿ. ಮಲ್ಲಿಕಾ ಸ್ವಲ್ಪ ಜಾಸ್ತಿ ಸ್ವೀಟ್ ಇರ್ತದೆ, ಅದರಿಂದ ಬಂದೈತೋ ಏನು ಗೊತ್ತಾಗಲಿಲ್ಲ. ಅದಕ್ಕೆ ಈ ಮ್ಯಾಂಗೋ ಇವ್ರಿಗೆ ಅವರಿಗೆ ಇವತ್ತು ಒಂದು ಕೊಟ್ಟು ನೋಡೋಣ, ಯಾವ್ದು ಮ್ಯಾಂಗೋದಿಂದ ಕಮ್ಮಿ ಶುಗರ್ ಬರ್ತದೆ ಏನೇನು ಗೊತ್ತಿಲ್ಲ. ಆಮೇಲೆ ಸಮೃದ್ಧಿದು ಮಾಡಿದ್ದು, ಸಮೃದ್ಧಿದು ನೈಂಟಿ ಸಿಕ್ಸ್ ಅಂತ ಬಂತು. ಎಲ್ಲ ಇವತ್ತು ಶುಗರ್ದು ಇದೇನೆ ಇದೆಲ್ಲ ಕೆಲಸ ಆಯ್ತು ನೋಡಿ ಇವತ್ತು. ಏನು ಮಾಡ್ತೀರಾ, ಹೀಗೆಲ್ಲ ಅದ ನೋಡಿ. ಏನೋ ತಿನ್ನಕ್ಕೆ ಹೋಗ್ತಾರೆ ಪಾಪ, ಏನೋ ಆಗೈತಿ. ಈಗ ನೋಡೋಣ ಏನೇನು ಆಗ್ತದೆ, ಮತ್ತು ನಾಳೆ ಮತ್ತೆ ಚೆಕ್ ಮಾಡಿ ನೋಡ್ತೀವಿ ಮತ್ತೆ. ಓಕೆ, ಮತ್ತೆ ಸಿಗ್ತೀನಿ ನಿಮಗೆ. ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ತಿಂಡಿ ಮಾಡಿ ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋದ್ರು ಈಗ. ಮತ್ತೀಗ ನನ್ನ ಕೆಲಸ ನಾನೆಲ್ಲ ಮಾಡಿಕೊಂಡೆ. ಮತ್ತು ಈಗೆಲ್ಲ ಸ್ವಲ್ಪ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡೋದಿದೆ ನಂಗೆ, ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡ್ತೀನಿ. ಹೆಂಗೆ ಟೈಮ್ ಹೋಗ್ತಾಯಿದೆ ಗೊತ್ತಾಗ ಆಗ್ತಾಯಿಲ್ಲ ನೋಡಿ. ಬೆಳಿಗ್ಗೆ ಹೆಂಗಾಗ್ತದೆ, ಸಾಯಂಕಾಲ ಹೆಂಗಾಗ್ತದೆ, ಮತ್ತು ರಾತ್ರಿ ಹೆಂಗಾಗ್ತದೆ, ಮತ್ತು ಬೆಳಕು ಹೆಂಗಾಗ್ತದೆ, ಏನೂ ಗೊತ್ತಾಗ್ತಾಯಿಲ್ಲ. ಹಂಗೆ ದಿನಗಳು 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 ಹೋಗ್ತಾ ಇದ್ದಾವೆ. ನಾನು ಈಗ ಡೈಲಿ ಲಾಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಕರೆಕ್ಟ್ ತ್ರೀ ಮಂತ್ಸ್ ಆಯ್ತು. ಹೆಂಗೆ ತ್ರೀ ಮಂತ್ಸ್ ಒಳಗೆ ಒಂದು ದಿನವೂ ನಾನು ಮಿಸ್ ಮಾಡ್ಕೊಂಡಿಲ್ಲ. ದಿನಾಲೂ ನಂದು ಡೈಲಿ ಲಾಗ್ ನಾನು ಕಂಟಿನ್ಯೂ ಮಾಡಿದ್ದೀನಿ. ಏನೇ ಯಾ ಏನಾದರೂ ಒಂದು ದಿನಾಲೂ ಒಂದು ಇವತ್ತು ವಿಡಿಯೋ ಹಾಕೋಣ, ಅದು ಹಾಕೋಣ, ಇದು ಹಾಕೋಣ, ಈ ರೀತಿ ಪ್ರಯತ್ನ ಮಾಡ್ತಾಯಿದ್ದೀನಿ. ನನ್ನ ಕೈಯಿಂದ ಎಷ್ಟು ಆಗ್ತದೆ ಅಷ್ಟು. ನನ್ನ ಮನೆ ಒಳಗೆ ನಾನು ನಮ್ಮ ಮನೆಯೊಳಗೆ ಏನೇನು ನಡೀತಾ ಇದೆಯಲ್ಲ ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ. ಪ ಪೂರ್ತಿ ಪ್ರತಿಯೊಂದೂ ಪೂರ್ತಿ ಎಲ್ಲನೂ ತೋರ್ಸೋಕ್ಕಾಗಲ್ಲ, ಎಷ್ಟು ಆಗ್ತದಲ್ಲ ಅಷ್ಟು ನಾವು ವಿಡಿಯೋ ತೋರಿಸ್ಬೇಕಾಗ್ತದೆ. ಅದಕ್ಕೆ ನಾನು ಹಂಗೆ ಪ್ರಯತ್ನ ಮಾಡ್ಕೋತ ಹೋಗ್ತಾಯಿದ್ದೀನಿ. ಆ ವಿಡಿಯೋ ಕಂಟಿನ್ಯೂ ನಡ್ದದ, ನೀವೆಲ್ಲ ನೋಡ್ತಾ ಇದ್ದೀರಾ, ಇಷ್ಟಪಡ್ತಾ ಇದ್ದೀರಾ. ಒಂದು ಸ್ವಲ್ಪ ಟೈಮ್ ಬೇಕಾಗ್ತದೆ. ನಾವು ಯಾವುದೇ ಆದರೂ ಬೇಗ ಸಿಗಲ್ಲಲ್ಲ, ನಿಮಗಂತೂ ಗೊತ್ತೇ ಇದೆ.
ಕಷ್ಟ ಪಡದೆ ಅದು ಸಿಕ್ಕಿರ್ತದಲ್ಲ, ಅದು ಅದಕ್ಕೇನು ಅದು ಶಾಶ್ವತ ಅಲ್ಲ. ಅದು ಒಂದು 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 ಮೆಟ್ಟಲುಗಳು ಏರಿ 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 ನಾವು ಮೇಲೆ ಹೋಗೋದಿದೆಯಲ್ಲ, ಅದು ಬಹಳ ದೊಡ್ಡದಿದೆ. ಅದಕ್ಕೆ ನಾನು ಒಂದೊಂದು ಒಂದೊಂದು ಹೆಜ್ಜೆ ಇವಾಗ ಇಡ್ತಾಯಿದ್ದೀನಿ. ಅದಕ್ಕೆ ನನಗೆ ಭಾಳ ಖುಷಿನೂ ಅದ, ಆಮೇಲೆ ನನಗೆ ಇಷ್ಟನೂ ಆಗ್ತದೆ ಇದೆಲ್ಲ ಮಾಡ್ಲಿಕ್ಕೆ. ನಾನು ಇಷ್ಟಪಟ್ಟು ಎಲ್ಲ ಮಾಡ್ತಾಯಿದ್ದೀನಿ. ಆಮೇಲೆ ನಮ್ಮ ಮನೆಯವರು ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಎಂಟು ಗಂಟೆಗೆ ಅವ್ರು ತಿಂಡಿ ಮಾಡ್ಕೊತ ಎಂಟು ಗಂಟೆ ಆಗಿರ್ತದೆ, ತಿಂಡಿ ಆಯಿತು ತಿಂಡಿ ಆಯಿತು ತಿಂಡಿ ಕೊಡ್ತಿ ತಿಂಡಿ ಕೊಡ್ತಿ ಅಂತಾರೆ. ಹಾಂ ರೀ ತಿಂಡಿ ಆಗದ ರೀ ಅಂತ ಅಂತೀನಿ. ಮತ್ತು ತಿಂಡಿ ಕೊಡ್ತೀನಿ ನಾನು. ಅಲ್ಲೆಲ್ಲ ತಿಂಡಿ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ತೊಗೊಂಬರ್ತಾಯಿದ್ದೀನಿ. ಸುಜಾತನೂ ಈಗ ಚಪಾತಿ ರೊಟ್ಟಿ ಎಲ್ಲ ಮಾಡ್ಲಿಕ್ಕೆ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದಾಳೆ. ನಾನು ಹೇಳ್ಕೊಡ್ತಾ ಇರ್ತೀನಿ ಅಲ್ಲಿ. ಆಮೇಲೆ ಇವರು ತಿಂಡಿ ಆಗದ ತಿಂಡಿ ಆಗದ, ಹಾಂ ರೀ ಆಗದ್ರಿಪ್ಪ ಅಂತ ಹೇಳಿ ಆಮೇಲೆ ಇವರಿಗೆಲ್ಲ ತಿಂಡಿ ಹಾಕ್ಕೊಡ್ತಾ ಇರ್ತೀನಿ. ವಿಡಿಯೋ ನೋಡ್ಕೊ ತಿಂಡಿ ಮಾಡ್ಕೊ ಭಾಳ ಒಳಗಡೆ ಒಳಗಡೆ ಭಾಳ ಖುಷಿ ಪಡ್ತಾ ಇರ್ತಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ ನನ್ನ ಬಗ್ಗೆ, ಎಷ್ಟೆಲ್ಲ ಹೊಗಳಿದ್ದಾಳೆ ಅಂತ ಹೇಳಿ. ಎಲ್ಲದಕ್ಕೂ ಒಂದು ಟೈಮ್ ಬೇಕಾಗ್ತದಲ್ಲ, ಯಾವುದೋ ಒಂದು ಬರಬೇಕಾದ್ರೂ ಒಂದು ಟೈಮ್ ಬೇಕಾಗ್ತದೆ. ಆ ಟೈಮ್ ತನಕ ನಾವು ಕಾಯಬೇಕಲ್ಲ, ಎಲ್ಲ ಸಿಗ್ತದೆ ನಮಗೆ. ನಮ್ಮ ನಾವು ಏನು ಒಳ್ಳೆಯ ಪ್ರಯತ್ನ ಮಾಡಿ ಮಾಡಿರ್ತೀವಲ್ಲ, ಆ ಒಳ್ಳೆಯ ಪ್ರಯತ್ನಕ್ಕೆ ಪ್ರತಿಫಲ ನಮಗೆ ಚೆನ್ನಾಗೇ ಸಿಗ್ತದೆ. ಆಮೇಲೆ ನಮಗೆ ಅದು ಅದ್ರ ಫಲ ಸಿಗ್ತದನ. ನನಗಂತೂ ಫುಲ್ ಗ್ಯಾರಂಟಿ ಅದ, ನನ್ನ ಜೀವನ ಒಳಗೆಲ್ಲ ಹಂಗಾಗೈತಿ. ಅದಕ್ಕೆ ನಾನು ಭಾಳ ಎಲ್ಲ ಖುಷಿಯಿಂದ ವಿಡಿಯೋಸ್ ಎಲ್ಲ ಮಾಡ್ತಾಯಿದ್ದೀನಿ. ಆಮೇಲೆ ಭಾಳ ಜನನೂ ಅಂತ ಇದ್ದಾರೆ, ನಿಮ್ಮ ಡೈಲಿ ದಿನಾಲೂ ದಿನಾಲೂ ಲಾಗ್ ನೋಡ್ತಾಯಿದ್ದೀವಿ, ಭಾಳ ಚೆನ್ನಾಗಿ ಬರ್ತಾಯಿದ್ದಾವ ಅಂತ ಇದ್ದಾರೆ. ಅಂದಮೇಲಂತೂ ನನಗಂತೂ ಎಷ್ಟು ಖುಷಿ ಆಗ್ತದಲ್ಲ, ಮತ್ತು ಮಾಡಬೇಕು ವಿಡಿಯೋ ಅನ್ನಿಸ್ತಾವ. ಅದಕ್ಕೆ ನಾನು ಹಂಗೆ ವಿಡಿಯೋಸ್ ಮಾಡ್ತಾಯಿರ್ತೀನಿ, ಎಲ್ಲ ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಗೆ ಕಳಿಸ್ತಾ ಇರ್ತೀನಿ. ಮತ್ತು ಸಿಗ್ತೀನಿ. ಅಷ್ಟೋ ತನಕ ಇವರು ಊಟಕ್ಕೆ ಬರೋ ಟೈಮ್ ಆಗದ, ಆಮೇಲೆ ಊಟಕ್ಕೆ ಬರ್ತಾರೀಗ. ಮತ್ತು ಬಂದಮೇಲೆ ನೋಡೋಣ ಏನೇನಂತ. ಇವ್ರಿಗೆ ಎಷ್ಟು ಚು ಚುಡಾಯಿಸ್ತಾ ಇರ್ತೀನಿ, ಎಷ್ಟು ಕಿರಿಕಿರಿ ಮಾಡ್ತಾ ಇರ್ತೀನಲ್ಲ, ಎಷ್ಟು ಪಾಪ ಅವ್ರ ಪಾಡಿಗೆ ಅವ್ರು ಏನೋ ಯೋಚನೆ ಒಳಗೆ ಏನೋ ಕೆಲಸ ಒಳಗೆ ಅವ್ರ ಪಾಡಿಗೆ ಅವರೇ ಇರ್ತಾರೆ. ಅವ್ರ ಕಡೆ ಸುಮ್ಮ ಸುಮ್ಮನೆ ಹೋಗ್ತೀನಿ, ಸುಮ್ಮನೆ ಅವ್ರು ಏನೋ ಮಾಡ್ತಾ ಇರ್ತಾರೆ. ರೀ ಏನು ಮಾಡ್ತಾಯಿದ್ದೀರಾ ರೀ ಚಿನ್ನು ಅಂತ ಅಂತೀನಿ. ಯಾಕಂದರೆ ಅವ್ರಿಗೆ ಏನೋ ಒಂದು ಮಾಡಬೇಕಾದ್ರೆ ಅವ್ರ ಕಡೆ ಹೋಗಬೇಕು, ಅವ್ರಿಗೆ ರೇಗಿಸ್ಬೇಕು ಏ ಅಂತ ಹೇಳಿ ನನಗೆ ಏನೋ ಒಂದು ಅವ್ರಿಗೆ ಅವರಿಗೆ ಏನೋ ಆ ಥರ ಮಾಡಿದ್ರೇನೋ ನನಗೆ ಖುಷಿ ಆಗ್ತದೆ. ಅದಕ್ಕೆ ನಾನು ನಿಮಗೇನು ಬೇಜಾರಿಲ್ಲಲ್ಲ ಆ ರೀತಿ ಮಾಡೋದ್ರಿಂದ, ಏನಪ್ಪ ಯಾವಾಗಲೂ ರೀ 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 ಮಾಡ್ಕೋತಿರ್ತಾ ಅಂತ. ಯಾಕಂದ್ರೆ ನನಗೆ ನಮ್ಮ ಮನೆಯವ್ರಂದ್ರೆ ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ, ನನಗೆ ಭಾಳ ಪ್ರೀತಿ ಮಾಡ್ತಾರೆ ಅವರು. ಒಂದು ಹೂವಿನ ಥರ, ಒಂದು ಹೂವು ಹೆಂಗೆ ತನ್ನ ಈಗ ಗಿಡ ತನ್ನ ಹೂವಿಗೆ ಹೆಂಗೆ ರಕ್ಷಣೆ ಮಾಡ್ತದಲ್ಲ, ಪ್ರತಿಯೊಂದು ಹಂಗೆ ನನಗೆ ಅಷ್ಟೊಂದು ಪ್ರೀತಿಯಿಂದ, ಎಷ್ಟು ಒಂದು ಗುಬ್ಬಚ್ಚಿ ಒಳಗೆ ಹಿಂಗೆ ಗೂಡು ಇರ್ತದಲ್ಲ ಆ ರೀತಿ ನನಗೆ ಅದ್ರೊಳಗೆ ನನಗೆ ಕಾಪಾಡ್ಕೊಂಡು ಎಷ್ಟು ಪ್ರೀತಿಯಿಂದ ನನಗೆ ಎಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ, ಅದಕ್ಕೆ ನನಗೆ ಭಾಳ ಖುಷಿ ಆಗ್ತದೆ. ಅವ್ರ ಪ್ರೀತಿ ನನಗೆ ಯಾವಾಗಲೂ ಹೀಗೆ ಇರಲಿ, ನಾನು ಅವರ ನನಗೆ ಇದೇ ರೀತಿ ಪ್ರೀತಿ ಕೊನೆಯವರೆಗೂ ಮಾಡಲಿ ಅಂತ ನಂಗೆ ನೀವು ಆಶೀರ್ವಾದ ಮಾಡಿ. ಇವತ್ತು ಮಾತಾಡ್ಕೋತ ಮಾತಾಡ್ಕೋತ ನೋಡಿ ನಮ್ಮ ಮನೆಯವ್ರದ್ದೇ ಮಾತಾಡ್ಬಿಟ್ಟೆ. ಹೀಗೆ ಆಗ್ತದೆ ಒಬ್ರದ್ದು ಮಾತಾಡೋದು ಮತ್ತು ಮಾತಾಡ್ಕೋ ತನಕ ಅವರು ಅವರ ಹಾಗೆ ಹಿಂಗೆ ಬೇಜಾರಾಗ್ಬಿಡ್ತದೆ ಮಾತಾಡ್ಕೋತ. ಯಾಕಂದ್ರೆ ಅಷ್ಟು ಪ್ರೀತಿ ಮಾಡೋರೇ ನನ್ನ ಜೊತೆ ಇದ್ದಾರಲ್ಲ, ಇಷ್ಟು ಪ್ರೀತಿ ಮಾಡ್ತಾರಲ್ಲ ಶರಣ್, ಸಮೃದ್ಧಿ ನಮ್ಮ ಮನೆಯವರು. ನನಗೆ ಅವರನ್ನು ಅವರು ಅವರ ಶರಣ್, ಸಮೃದ್ಧಿ, ಆಮೇಲೆ ಇವರು ಇವರು ಮೂರು ಜನದಿಂದ ನನಗೆ ಎಲ್ಲ ಪ್ರಪಂಚ ಎಲ್ಲ ಸಿಕ್ಕಿದೆ ನೋಡಿ. ಅಷ್ಟೊಂದು ನನ್ನ ಮನಸ್ಸನ್ನು ನೋಯಿಸಿದಾರೆ, ನನಗೆ ಎಷ್ಟು ಪ್ರೀತಿ ಮಾಡ್ತಾರೆ. ನನಗೆ ಏನು ಕೊಡೋದಿದೆ ಎಲ್ಲ ಎಲ್ಲ ಕೊಟ್ಟಿದ್ದಾರೆ, ನನ್ನ ಮನಸ್ಸು ಪೂರ್ತಿ ತುಂಬಿಬಿಟ್ಟದ. ಈಗ ನನಗೆ ಬೇಕಾಗಿರೋದು ಒಂದೇ, ನಾವೆಲ್ಲರೂ ಖುಷಿಯಾಗಿರಬೇಕು, ನಗ್ನಗ್ತಾ ಇರಬೇಕು, ಪ್ರೀತಿಯಿಂದ ಇರಬೇಕು. ಅದೊಂದು ನಾನು ದೇವ್ರ ಕಡೆ ಪ್ರ ಯಾವಾಗಲೂ ಪ್ರಾರ್ಥನೆ ಮಾಡ್ತಾಯಿರ್ತೀನಿ. ನಾನು ದೇವ್ರ ಕಡೆ ಬೇಡ್ಕೊಳ್ಳೋದು ಅದು ಒಂದೇ. ನನಗೇನು ಬೇಕಂತ ಏನೂ ಇಲ್ಲ. ಈಗ ನಮ್ಮ ಖುಷಿ ಏನದಲ್ಲ, ನಾಲ್ಕು ಜನ ಗಟ್ಟಿ ಬಂಧನ ಹಿಂಗೆ ಇರಬೇಕು ಅಂತ ಹೇಳಿ ನಾನು ದೇವ್ರ ಕಡೆ ಯಾವಾಗಲೂ ಬೇಡ್ಕೊತಾ ಇದ್ದೀನಿ. ಆಮೇಲೆ ನಾವು ಹಿಂಗೆ ಇರ್ತೀವಿ, ನಾವು ಯಾವಾಗಲೂ ನಮ್ಮ ಬಂಧನ ಹಿಂಗೆ ಗಟ್ಟಿ ಇರ್ತದೆ. ಸಾಕಪ್ಪ, ಈಗ ಸಿಗ್ತೀನಿ ಇವರಿಗೆ, ಇವ್ರು ಬರ್ತಾರೀಗ, ಮತ್ತು ಆಮೇಲೆ ಸಿಗ್ತೀನಿ ನಿಮಗೆ. ಹಾಂ ರೀ, ಯಾರು ಕೊಟ್ಟಿದ್ದಾರೆ ರೀ ಮಾವಿನಕಾಯಿ?
ಪೂಜಾ.
ಹಾಂ, ಕರೆಕ್ಟ್ ಗೆಸ್ ಮಾಡಿದ್ದೀರಲ್ಲ, ಕರೆಕ್ಟ್.
ಹೌದಾ?
ಪೂಜಾ ಅದ ತೊಗೊಂಬಂದಿದ ಅಂತ ಎರಡು ಬಾಕ್ಸ್, ಮತ್ತು ಭಾಳ ಸ್ವೀಟ್ ಅದಾವು, ಮತ್ತು ನೀವು ತಿಂದು ನೋಡಿರಿ ಸರಿ ಅನ್ಸ್ತಂದ್ರೆ ಹೆಂಗೆ ಅದಾವ ಅಂತ ಕೇಳಿದಾಳೆ.
ಹ್ಞೂ ಹ್ಞೂ ನೋಡು. ಓಕೆ.
ಅದಕ್ಕೆ ಕೊಟ್ಟಿದ್ದಾಳೆ, ಅವ್ರು ತೊಗೊಂಬಂದಿದ್ರಂತ ತಿನ್ನಕ್ಕೆ ಅವರಿಗೆ.
ಹ್ಞೂ
ಒಂದು ಬಾಕ್ಸ್ ಕೊಟ್ಟು ಕಳ್ಸಿದಾಳೆ ಅದು, ಮತ್ತು ಮೆಸೇಜ್ ಹಾಕಿದಾಳೆ, ಅದು ಹೆಂಗದಾವ ಸ್ವೀಟ್ ಅದಾವ ಏನು ಕೇಳಿದಾಳೆ ನೋಡಿ.
ಹ್ಞೂ ಹ್ಞೂ
ಈಗ ತಿಂದು ಹೇಳಾಕ್ಬೇಕು ಅವರಿಗೆ.
ಚಲೋ ಚಲೋ ಇರಬೇಕು.
ಹಾಂ, ಚಲೋ ಇವೆ, ಸ್ವೀಟ್ ಅಂತೂ ಭಾಳ ಅದಾವಂತ.
ಹ್ಞೂ
ಅದು ಕಟ್ ಮಾಡಿ ತಿನ್ನಿರಿ. ಮತ್ತು ನೀವು ಸ್ವಲ್ಪ ನಿನ್ನೆ ಆ ಮಾವಿನ ಹಣ್ಣು ತಿಂದಿದ್ರಲ್ಲ, ಅದರಲ್ಲೇ ಸ್ವಲ್ಪ ಶುಗರ್ ಜಾಸ್ತಿ ಆಗೈತೆ ಅನಿಸ್ತದೆ.
ಹ್ಞೂ
ಅದಕ್ಕೆ ಅಪ್ಪು ಅನ್ನತ್ತಿದ್ದ ಆ ಮಾವಿನ ಹಣ್ಣು ಆಗೈತಿ, ಯಾಕಂದ್ರೆ ಭಾಳ
ಆಗ್ತದೆ. ನಮ್ಮ ಬಾಡಿ
ಒನ್ ಏಯ್ಟಿ ಒನ್ ಏಯ್ಟಿ ಅಂದ್ರೆ ಭಾಳ ಆಯ್ತು.
ಒನ್ ಏಯ್ಟಿ ಇಲ್ಲ.
ಹ್ಞೂ, ಒನ್ ಸೆವೆಂಟಿ ಏಯ್ಟ್ ಅಂದರೆ ಏನಾಯ್ತು?
ಇಲ್ಲ, ಒನ್ ಫಾರ್ಟಿ ನೈನ್ ಅದ.
ಫೋರ್ಟಿ ನೈನ್ ಅದನಾ? ಇಲ್ಲ, ಶಾಂಭು ಹೇಳಿದ್ಲಲ್ಲ ಬೆಳಿಗ್ಗೆ ಫೋರ್ಟಿ ನೈನ್ ಅಂದ್ಲ, ನಂಗೆ ಒನ್ ಸೆವೆಂಟಿ ನೈನ್ ಅಂತ ಹೇ ಹೌದಾ?
ಹ್ಞೂ ಅದೇ. ಒನ್ ಫಾರ್ಟಿ ನೈನ್ ಅಂದರೆ ಒನ್ ಫಿಫ್ಟಿಗೆ ಮತ್ತು ಕಡಿಮೆ.
ಹಾಂ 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 ಅದನ್ನು ಅದೇ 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 ನಾ ಅಂದ್ರೆ ಮೊದಲು ನಿಮ್ಮದು one one hundred four three ಅದು ಹಿಂಗಿತ್ತು ಇರ್ತಿತ್ತಲ್ಲ.
ನಾರ್ಮಲ್ ಅದ, ಹಂಗೇನಿಲ್ಲ. ಭಾಳ ಅಬ್ನಾರ್ಮಲ್ ಏನಿಲ್ಲ ಅದು. ಮತ್ತು ಅದು ಸ್ವಲ್ಪ ವೇರಿಯೇಷನ್ಸ್ ಆಗ್ತಾವೆ.
ಮತ್ತು ಹಾಂ, ಆಮೇಲೆ ಊಟ ಆದಮೇಲೆ ಜಾಸ್ತಿ ಬರ್ತದೆ ನಿಮ್ದು.
ಇಲ್ಲ, ಒನ್ ಟ್ವೆಂಟಿ ಮಟ್ಟ ಇರ್ತದೆ ಹಂಗೇನು.
ಯಾವಾಗ ಊಟಕ್ಕಿಂತ ಮೊದಲು ಇಷ್ಟು ಬಂದಿರಲಿಲ್ಲ. ಆಮೇಲೆ ನಂಗೆ ಬೆಳಗ್ಗೆ ಕೇಳಿಸ್ತು ಸೆವೆನ್ ಒನ್ ಸೆವೆಂಟಿ ನೈನ್ ಅಂತ ಕೇಳಿಸ್ತಿತ್ತು ನಂಗೆ. ರೀ ಭಾಳ ಸ್ವೀಟ್ ಐತೇನು ರೀ? ಭಾಳ ಇಷ್ಟೊಂದು ರಸ ಇದೆ,
ಹ್ಞೂ, ಪೂಜೆ ಕೊಟ್ಟಿದ್ದು ಮಾವಿನಕಾಯಿ.
ಭಾಳ ಸ್ವೀಟ್ ಅದ.
ಸ್ವೀಟ್ ಅದ, ಭಾಳ ಸ್ವೀಟ್ ಅಂತೇನಿಲ್ಲ, ಬಟ್ ಸ್ವೀಟ್ ಅದ.
ಹ್ಞೂ, ಸ್ವೀಟ್ ಅದ ಅಂದ್ರೆ ಸೊಪ್ಪನ್ನ ಅಂತ ಅನ್ಸೋದು.
ಹ್ಞೂ ಹ್ಞೂ
ಅದ್ರ ನೀರು ಅದ್ರ ನೀರು ನೋಡಿ ಹಿಂಗೆ ಇದಾಗತೈತೆ, ಹಣ್ಣಾಗೈತೆ, ಪೂರ್ತಿ ಹಣ್ಣಾಗೈತೆ ಅದು ಮಾವಿನ ಹಣ್ಣು. ಹುಳಿ ಇಲ್ಲಲ್ಲ.
ಆಮೇಲೆ ಹಾಂ, ಇಲ್ಲ.
ಹ್ಞೂ
ಸಕ್ಕರೆ ಟೈಪ್ ಸ್ವೀಟ್ ಅಲ್ಲ, ಬಟ್ ಮಾವಿನಕಾಯಿ ಟೈಪ್ ಐತೆ.
ಹ್ಞೂ ಮಾವಿನಕಾಯಿ ಟೈಪ್ ಅಂದ್ರೆ ಸ್ವೀಟ್, ಹುಳಿ ಅಂಶ ಏನಿಲ್ಲ.
ಹ್ಞೂ, ಹುಳಿ ಸ್ವಲ್ಪ ಇರ್ತದೆ.
ಹ್ಞೂ ಹ್ಞೂ ಆಯಿತು, ತಿನ್ನು. ಪೂಜಾ thank you. ಹಾಂ, ಮಾವಿನಕಾಯಿ ಚಲೋ ಅದಾವ, ಟೇಸ್ಟ್ ಅದಾವ. ನಮ್ಮ ಮನೆಯವರು ಈಗ ಊಟ ಮಾಡಿ ಹೋದರು, ನಾನು ಸ್ವಲ್ಪ ಊಟ ಮಾಡಿದೆ. ಈಗ ಊಟ ಮಾಡಿ ರೆಸ್ಟ್ ಮಾಡೋಣ ಅಂತ. ಶರಣ್ ಸಮೃದ್ಧಿನೂ ಟೈಮ್ ಆಗ್ತದೆ ಬರ್ಲಿಕ್ಕೆ. ಅಪ್ಪಂದು ಇವತ್ತು ಲಾಸ್ಟ್ ಪೇಪರ್ ಅಂತ. ಎಷ್ಟು ಗಂಟೆಗೆ ಬರ್ತಾನೆ ನೋಡೋಣ, ಶಾಂಭವಿ ಹೆಂಗೆ ಹೆಂಗೆ ಬರ್ತಾನೆ ನೋಡೋಣ. ಇವ್ರ ಜೊತೆನೇ ಹೋಗಿದ್ಲು, ಸೈಕಲ್ ತೊಗೊಂಡು ಹೋಗಿಲ್ಲ ಇವತ್ತು, ಇವ್ರ ಜೊತೆನೇ ಕಾರೊಳಗೆ ಹೋಗಿದ್ಲು. ಹೆಂಗೆ ಬರ್ತಾಳೆ ನೋಡೋಣ. ಆಮೇಲೆ ನಾನು ಸಿಗ್ತೀನಿ, ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಸ್ವಲ್ಪ ರೆಸ್ಟ್ ಮಾಡಿದ್ದೆ ನೋಡಿ, ಶಾಂಭವಿದು ಫೋನ್ ಬಂತು. ಆಮೇಲೆ ಮತ್ತೆ ಎದ್ದೆ ಬೇಗ ಬೇಗ. ಅದೇ ಶಾಂಭವಿ ಇವರು ಫೋನ್ ಮಾಡಿದ್ಲಂತೆ, ಮತ್ತು ಇವರು ಎಲೆಕ್ಷನ್ ಡ್ಯೂಟಿ ಮೇಲೆ ಒಂದು ಸ್ವಲ್ಪ ಮತ್ತೆ ಕರೆದಿದ್ದಾರೆ, ಹೋಗಿದ್ದೀನಿ ಅಂತಂದರು. ಆಮೇಲೆ ಇನ್ನು ಶರಂದು ಎಕ್ಸಾಮ್ ಇನ್ನೂ ಮುಗ್ದಿಲ್ಲ ಅನ್ಸ್ತದ. ಏನೇನು ಕತಿ ಆಯ್ತು ನೋಡಿ ಇವತ್ತು. ಗ್ರೆಸೈಲಿಗೆ ಮನ್ಯಾಗ ಬಿಟ್ಟು ಹೋಗಂದ್ಲೆ. ಆ ಗ್ರೆಸೈಲ್ ಕರ್ಕೊಂಡು ಹೋಗಿದ್ದೆ ಅಂದ್ರೆ ಆರಾಮಾಗಿ ಕರ್ಕೊಂಡು ಬರ್ತಿತ್ತು, ಕ ಆರಾಮಾಗಿ ನಿಂಗೆಲ್ಲ ಕೆ ಎಷ್ಟೊಂದು. ಮತ್ತು ಯಾರು ಶಾಂಭವಿ ಇಲ್ಲಿವರೆಗೂ ಯಾಕೆ ಬಂದಿಲ್ಲ ಅಷ್ಟು ದೂರ?
ಶಾಂಭವಿ. ಬಿಡಾಕ.
ಛೀ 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 ಛೀ, ಯಾಕೆ ಶಾಂಭವಿ? ಹಲೋ ಅಪ್ಪು.
ಹಲೋ.
ಹಾಂ ಅಪ್ಪು, ಎಲ್ಲಿದಿ?
ನಂದ್ ಈಗ ಎಕ್ಸಾಮ್ ಮುಗೀತಮ್ಮ, ಲೇಟ್ ಮಾಡಿ ಪೇಪರ್ ಕೊಟ್ಟಿದ್ರ.
ಹೌದಾ? ಅದ ಶಾಂಭವಿ ಪಾಪ ಮನೆಗೆ ಬಂದ್ಲೀಗ.
ಹೆಂಗ?
ಇವಳು ಬಂದಿದ್ಲಂತೆ, ಆ ಶಾಂಭವಿ ಕರ್ಕೊಂಡು ಬಂದಾಳ. शांभवी आपको बहुत बहुत धन्यवाद, आपने समृद्धि को लेके आए। देखो ऐसा होता है, वो साइकिल ले लेके नहीं आई तो कितना प्रॉब्लम होता है देखो उसका। आपको बहुत हमारे तरफ से बहुत धन्यवाद शांभवी। आप घर को क्यों नहीं आए? हाँ, आप आना चाहिए था ना। हाँ, ಪೂಜಾ ಕೊಟ್ಟಾರ ಇದು,
ಯಾಕ?
ಅವ್ರು ತೊಗೊಂಬಂದಾರಂತ.
ಮನ್ಯಾಗ ಎಲ್ಲರೂ ತಿಂದು ತಿಂದು ಶುಗರ್ ಆಗಿದಾರ.
ಅಪ್ಪಂದು ಎಷ್ಟೈತೆ ಬೆಳಿಗ್ಗೆ?
ಒನ್ ಏಯ್ಟಿ.
ಅಪ್ಪ ಹೇಳ್ಯಾರ ನಂಗೆ ಒನ್ ಫೋರ್ಟಿ ನೈನ್ ಅಂತ ಹೇಳಿ ಸುಳ್ಳುಗಳು.
ರಾಂಗ್ ಅದು.
ಬೆಳಿಗ್ಗೆ ಹೇಳ್ಯಾರ ನೋಡು, ಬೆಳಿಗ್ಗೆ ನನ್ನ ಜೊತೆ.
ಒನ್ ಸೆವೆಂಟಿ ಏಯ್ಟ್ ಇತ್ತು.
ಅದೇ ನಾ ಅಪ್ಪಗೆ ಅದ ಹೇಳಿದ್ರೆ ಅಪ್ಪ ಕೇಳಕ್ಕೆ ತಯಾರೇ ಇಲ್ಲ. ಅಪ್ಪ ನಂಗೆ ಒಂದು ನನ್ನ ಜೊತೆ ವಾದ ಮಾಡಿದ್ರು, ಇಲ್ಲ ನಂದು ಒನ್ ಫೋರ್ಟಿ ನೈನ್ ಐತಿ, ಅದೇನು ಭಾಳ ಇಲ್ಲ, ಮತ್ತು ಅವ್ರದ್ದು ಒನ್ ಅದು ಹೇ
ಒನ್ ಫೋರ್ಟಿ ನೈನ್ ಅಲ್ಲ, ಅವ್ರದ್ದು ಒನ್ ಫೋರ್ಟಿ ಇತ್ತು, ನಿಂದು ಒನ್ ಹ್ಞೂ, ನಾ ಅಪ್ಪ ಒನ್ ಸೆವೆಂಟಿ ಏಯ್ಟ್.
ಸೆವೆಂಟೀನ್. ಅದು ಅಪ್ಪಗೆ ಅದ ಹೇಳಿ ಬಂದಮೇಲೆ, ಯಾಕಂದ್ರೆ ಅಪ್ಪ ಸುಳ್ಳು ಅನ್ಸೋದೈತೆ ನಾ ಹೇಳಿದ್ದೆ, ಅದಕ್ಕೆ ಹೇಳಿ ಸರಿಯಾಗಿ. ಓಕೆ ಮಾ. ನಮ್ಮ ಸಬ್ಸ್ಕ್ರೈಬರ ಕಮೆಂಟ್ ಮಾಡಿದಾರೆ, ನಾನು ವಿಡಿಯೋ ಏನು ಲಾಗ್ ಏನು ಹಾಕ್ತಾಯಿದ್ದೀನಲ್ಲ ಅದಕ್ಕೆ ಮ್ಯೂಸಿಕ್ ಹಾಕ್ತಾಯಿದ್ದೀನಿ. ಅದು ಮ್ಯೂಸಿಕ ಹಾಕಬೇಡಿ, ಹಾಕಿದ್ರಂದ್ರೆ ನೀವು ಅದು ನಮ್ಮ ನೀವು ಮಾತಾಡಿದ್ದು ಕೇಳಿಸ್ತಾ ಇಲ್ಲ ಅಂತ ಇದ್ದಾರೆ. ಆಯಿತು, ಹಂಗೆ ಮಾಡ್ತೀವಿ ನಾವು, ನೀವು ಹೇಳಿದಂಗೆ ನಾವು ಮ್ಯೂಸಿಕ್ ಹಾಕೋದು ಬೇಡ, ಬರೀ ನಾವು ಏನು ಲಾಗ್ ಮಾಡ್ತೀವಲ್ಲ ಆ ಲಾಗ ನಿಮಗೆ ಕಳಿಸ್ಕೊಡ್ತೀವಿ ನೋಡಿರಿ. Thank you ನಿಮಗೆ, ನೀವು ಭಾಳ ಎಷ್ಟು ಪೂರ್ತಿ ಡೀಟೇಲಾಗಿ ನಮ್ಮದು ಎಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ, ಭಾಳ ಖುಷಿ ಆಗ್ತದೆ. ಆಮೇಲೆ ಮತ್ತೇನು ಕೇಳಿದಾರ, ನಾವು ಮೊನ್ನೆ ಶಾಪಿಂಗ್ ಹೋಗಿ ಬಂದ್ವಲ್ಲ, ಮಾರ್ಕೆಟಿಂಗ್ ಮಾಡ್ಕೊಂಬಂದ್ವಿ. ಏನೇನು ತೊಗೊಂಬಂದ್ವಿ ಕೇಳಿದಾರ. ಅದು ಸ್ವಲ್ಪ ಸರ್ಪ್ರೈಸಾಗಿ ಇಟ್ಟಿದ್ದೀವಿ, ನಿಮ್ಗೆ ತೋರಿಸ್ತೀವಿ ನಾವು ಅದು. ಒಂದು ಸ್ವಲ್ಪ ಟೈಮ್ ಕೊಡಿ ನಮಗೆ, ಮತ್ತು ಅದು ನೋಡ್ರಿ ಅಂತೆ ನೀವು. ಈಗ ಅಪ್ಪಗೂ ಬರ್ಲಿಕ್ಕೆ ಟೈಮ್ ಆಗ್ತದಂತ, ಕಟಿಂಗ್ ಅದು ಮಾಡಿಸ್ಕೊಂಡು ಎಲ್ಲ ಬರ್ತೀನಂತ ಇದ್ದಾನೆ. ಆಮೇಲೆ ಇವ್ರಿಗೂ ಲೇಟ್ ಆಗ್ಬೋದು. ನಾನು ಈ ವಿಡಿಯೋ ಇವತ್ತಿನ ಇಲ್ಲೇ ಮುಗಿಸ್ತೀನಿ. ನಾನು ಇವತ್ತು ಲಾಗ್ ಒಳಗೆ ಏನೇನು ಮಾಡಿದ್ದೀನಿ ನೋಡಿರಿ. ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದಗಳು. ಮತ್ತು ನಿಮಗೆ ವಿಡಿಯೋ ನಾನು ಬೆಳಿಗ್ಗೆ ಎಂಟು ಗಂಟೆಗೆ ಮತ್ತೆ ತೊಗೊಂಬರ್ತೀನಿ. ಖುಷಿಯಾಗಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ, ಪ್ರೀತಿಯಿಂದಿರಿ. ಯಾರ ಜೊತೆ ಇರ್ತಾರಲ್ಲ ಅವ್ರ ಮನಸ್ಸು ಮಾತ್ರ ನೋಯ್ಸಕ್ಕೆ ಹೋಗ್ಬೇಡಿಪ್ಪ.